ಅಂದ್ರೆ ಎಂತಾವ?
ಎಂತಾವ?
ಅಲ್ಲದ ದೇವರು, ಸ್ವಾಮಘಾತಕ ದೇವರು, ವಿದ್ಯೆ ಕೋರ ದೇವರು, ಬುದ್ಧಿ ಕೋರ ದೇವರು, ಹರ ಹಂಗನ ಗಂಡ ಕಿಚ್ಚನ ಸೂರಾಮ ದೇವ ಸುತ್ತ ಬ್ರಹ್ಮದೇವರು ಕಂದ ಲಿಂಕ್.
ಹಾಲು ಮತ್ತದ ಮಾತು ಹೇಳಿದ್ರೆ ಕೂತವ್ರು ಕೂದಲು ನಿಗಿರ್ಬೇಕು, ತಲೆಯನ್ನ ಕೂದಲ.
ತಲೆ ಕೂದಲಿಲ್ಲ ಅಂದ್ರ?
ಆ ಕೂದಲು ಇರ್ಲಿಲ್ಲ ಅಂದ್ರೆ ಮೈ ಗುಗ್ಗುರು ಹೊಡಿತದಲ್ಲ ಹಿಂಗ. ಆಹಾ.
ಅಂತ ಬೀರಪ್ಪನ ಸೇವಾ ನನ್ನಪ್ಪ ಸಿದ್ಧ ಮಾಳಿಂಗರಾಯ ಮಾಡ್ತಿದ್ದ.
ಆ ಕಾಲಕ್ಕ.
ಅವಾಗ ಹೆಂಗ ಮಾಡ್ತಿದ್ದ ಸೇವಾ?
ಹೆಂಗ?
ಮಳದಾನ ಹೂವ ಹಳ್ಳದ ಸೀತಾಳ
ಆ ತಂದು
ಗುರುವಿನ ಸೇವೆ ಮಾಡ್ತೇವೆ. ಗುರುವಿಗೆ ತಂಗಳ ಪತ್ರಿ ಇಳಿಸಿದ್ದ.
ಹೌದು.
ಗುರುವಿಗೆ ಒತ್ತಿ ಒರೆಸ್ತಿದ್ದ, ತಿಕ್ಕಿ ತೀಡ್ತಿದ್ದು.
ದೇವರ ಮಾಣ ತೆಗೆದು, ಬೆವರ ಮಾಣ ತೆಗೆದು ಲಿಂಗ ಬೀರಣ್ಣ ದೇವ್ರದು ದಣು ಹಾರ ಮಾಡ್ತೀರ.
ತಣು ಹಾರ ಮಾಡ್ತಿದ್ದ.
ಹೌದು ಹೌದು.
ಯಾರು?
ಮಾಳಿಂಗರಾಯ.
ಮಾಯಿಕೋರ ಮಲ್ಲಪ್ಪ. ಉಗ್ರನ ಮನೆಗೆ ಹೋಗಿ ಉಗ್ರ ಶಿವನ ಕರೆದು ಐದಿನಿ ಗುಬ್ಬಳ ಐದು ಹಿಡಿ ಹೋಮ ನೀಡಿ ಏಳೇಳು ಧೂಪಾರ್ತಿಯಿಂದ ಎತ್ತಿ ಬರುತ್ತದೆ ಹಿಂಗ.
ಹೌದಾ? ಹೆಂಗ?
ಹರ ಎಂದ ಹರನಿಗೆ ಬೆಳಗ್ಗೆ, ಶಿವ ಎಂದ ಶಿವನಿಗೆ ಬೆಳಗ್ಗೆ, ನಾಲ್ಕು ದಿಕ್ಕಿಗೆ ಬೆಳಗಿದೆ, ಎಂಟು ಕೋಲಿಗೆ ಬೆಳಗ್ಗೆ, ಮ್ಯಾಗ ಮೇಘ ರಾಜಗೆ ಬೆಳಗಿ.
ಹೌದು.
ಹೊಳ್ಳಿ ಗುರುವಿನ ಪಾದಿಗೆ ಎರಗಿದಾಗ ಗುರುಪ್ಪ ಬೀರಪ್ಪ ಗಾಂಜಿಕೋರ ಬೀರಪ್ಪ ಗಾಂಜಿ ನಿಷೇಧಾಗಿದ್ದ ಏನಂದ?
ಗುರುವ. ಹೌದು, ಮೋತಿ ತಿರುಗಿ ಕೂತ.
ಮಳಪ್ಪ.
ಯಾಕೆಪ್ಪ?
ಎಲ್ಲೋ ಮಳಪ್ಪ.
ಹೇಳಪ್ಪ.
ಮಳದಾನ ಹೂವ ಹಳ್ಳೋದು ಶೀತಳ ನನಗ ಬಾಳ ಬೇಸರ ಆಗ್ಯಾವ.
ಮತ್ತೆಂತ ಹೋಗ್ಬೇಕು ಗುರುನಾಥ?
ಗುರುನಾಥ ಅಂದ ಕೊಳ್ಳಿನ ಅವಾಗ ಗಾಂಜಿಕೋರ ದೇವರು ಗಾಂಜಾದ ನಿಷೇಧ ಹೇಳ್ತಾನ.
ಏನಂತ ಹೇಳ್ತಾನೆ ಬೀರಪ್ಪ?
ಇಪ್ಪ ಮಳಪ್ಪ. ಮಳಪ್ಪ. ಹೊಲ ಮುಟ್ಟಾರ್ದ ಹೂವ ಕಪ್ಪಿ ಕಲಕಲಾರ ಶೀತಳ ತಂದ ನನ್ನ
ಸೇವಾ ಮಾಡ್ಬೇಕು ಮಾಳಪ್ಪ ಅಂತೇಳಿ ಹೇಳಿದ ಗುರುನಾಥ.
ಹೇಳಿದ ಕಾಲಕ್ಕೆ ಅವಾಗ ಮಾಯಿಕೋರ ಮಾಳಪ್ಪ ಏನಂತ?
ಏನಂತನ್ರಿಪ್ಪ?
ಗುರುವೇ, ಈ ನಾಶವಾದಂತ ಶರೀರ ನಿನ್ನ ಸಲುವಾಗಿಟ್ಟಿನಿಪ್ಪ.
ಏನ್ ಬೇಡ್ತಿ ಬೇಡು.
ಬೇಡಿದಿ. ನಿನ್ನ ದಯ, ತಾಯಿ ತಂದೆ ದಯ, ಗುರುವಿನ ಆಶೀರ್ವಾದ ಇದ್ರೆ ಹೋಗಿ ತರ್ತೀನಿ ಅಂತೇಳಿ ಗುರುವಿಗೆ ವಚನ ಕೊಟ್ಟ ಮಾಯಿಕೋರ ಮಾಳಪ್ಪ. ಗುರು ಆಶೀರ್ವಾದ ಮಾಡ್ದ.
ಹೌದು ಹೌದಾ?
ಅವಾಗ ಮಾಳಪ್ಪ ಹಮದ ಕಂಬಳಿ ಹೆಗಲಿ ಹೊತ್ತು ಬಂಡಾರ್ಚಲ ಬಗಲಿ ಹಾಕೊಂಡು ಸತ್ಯಾನ ಗ್ರಾಮ ಶರಣಾಣ ಮಠ ಬಿಟ್ಟು ಗ್ರಾಮ ನೀಳು ಹುಲಿಜಂತಿಗೆ ಬಂದ.
ಅಲ್ಲೇನಾಗಿತ್ರಿಪ್ಪ ಬರಾಟಿಗೆ?
ಬರದೊಳಗ ತಾಯಿ ನೆಳ ಕಣಬಾಯಿ ಹೂವಿನ ಎಳೆ ಸೆಳಿ ಮತ್ತಿನ ಮಲ್ಲೆ ಮನಗಿದ್ರು.
ಸೋಗುರ್ ನಿಂತು ನಡೆದಿತ್ತು, ಮೀಸಲು ನಿಂತು ನಡೆದಿತ್ತು. ಮನಗಿದ ತಾಯಿಗೆ ಅಭಿಷೇಕ ನನ್ನ ಪಾಪ ಗುರಿ ಆತತೆ ತಿಳ್ಕೊಂಡು.
ನನ್ನಪ್ಪ ಸತ್ಯ ಮಾಲಿಂಗರ ತೋಣ ಬಾಗಿಲು ಹಿಡ್ಕೊಂಡು ಹಿಂಗ ಒಂಟು ಗಾಲಿಯಲ್ಲಿ ತಪಸ್ಸು ಮತ್ತೆ ಬಾಕ್ಲ ಹಿಡ್ಕೊಂಡು.
ಬಾಕಲ ಹಿಡ್ಕೊಂಡು. ಹೌದ್ ಹೌದ್.
ಅವಾಗ ತಾಯಿ ಕನಬಾಯಿಗೆ ಸೊಪ್ಪನೆ ಬಿದ್ದಂಗಾಯ್ತು, ಮಗ ಮಾಲಿಂಗರಾಯ ಬಂದಂಗಾಗಿತ್ತು, ತೋಣ ಬಾಗಿಲು ಹಿಡ್ದಂಗಾಗಿತ್ತು.
ಯಾಚರ ಹೊಡೆದ ನೀತಿಗಣ್ಣು ತೆರೆದು ನೋಡ್ತಾಳ ತಾಯಿ.
ಅವಾಗ ತಾಯಿ ಕನ್ನ ಯಾಚು ಹೊಡೆದತ್ತ ನಿದ್ದಿಗಣ್ಣು ತೆರೆದು ನೋಡ್ತಾಳ.
ಹೆಂಗ?
ಎಡಕ್ ನೋಡಿದ್ರೆ ಯಾರು ಇಲ್ಲ, ಬಲಕ್ ನೋಡಿದ್ರೆ ಯಾರು ಇಲ್ಲ, ಹೆಣ್ಣು ನೋಡಿ ಮುಂದೆ ನೋಡಿದ್ರಾಗ
ಮಗ ಮಾಳಿಂಗರಾಯ ಮುಂದೆ ಬಂದು ನಿಂತಿದ್ದ ಬಾಕಲಾಗ.
ಬಾಕ್ಲ. ಅವಾಗ ತಲೆ ಮೇಲೆ ಕೈಯಾಡಿಸಿ ಗತ್ತಾ ತುಟ್ಟಿ ಹಿಡಿದು ಕೇಳ್ತಾಳ.
ಏನತ್ತ?
ಮಳಪ್ಪ.
ಯಾಕೆವ?
ಹಬ್ಬನೇಳು ಹೌರಾತ್ರಿ, ಸಪ್ಪನೇಳು ಸೌರಾತ್ರಿ, ಇಂಥ ರಾತ್ರಿಯಾಗ ಬರ್ಲು ಕಾರಣ ಏನೋ ಮಾಳಪ್ಪ?
ಅವಾಗ ಮಗು ಮಾಳಿಂಗ್ರ ಏನ್ ಹೇಳ್ತಾನ್ರಿಪ್ಪ ತಾಯಿಗೆ?
ಇವ ನನ್ನ ಗುರು ಕಾಡಬಾರ್ದ ಕಾಡಿ, ಹುಳ ಮುಟ್ಟಾರ್ದ ಹೂ, ಕಪ್ಪಿ ಕಲಕಲಾರ ಶೀತಾಳ ಬೇಡಿ ನೀವ.
ಏನ್ ಮಾಡ್ಯಾನ? ತರ್ಲಾಕ್ ಹೊಂಟಿನ ತಾಯಿ.
ತರ್ಲಕ್ ಹೊಂಟಿನ ತಾಯಿ ಅಂದ.
ತಾಯಿ ಏನತ್ತಾಳ್ರಿಪ್ಪ?
ಮಾಳಪ್ಪ, ಎಂತ ಕರ್ಣ ಇಲ್ಲದ ಕಲ್ಲಿಗೆ ನಂಬುದಲ್ಲೋ.
ಹೌದು, ಹೂವಿಗೆ ಹೋದವರು.
ಹೂವಿಗೆ ಹೋದವರು ಹೊಳ್ಳಿ ಬಂದಿಲ್ಲೋ ಮಾಳಪ್ಪ.
ಹೋಗಬೇಡ.
ದಿನನಿತ್ಯವಾಗಿ ನೀನು ಗುರುವಿನ ಸೇವಾ ಹೆಂಗ ಮಾಡ್ತಿಲ್ಲ ಹಂಗ ಮಾಡಿದ್ರು ಮಾಡು, ಹೆಚ್ಚಿನ ಗುರು ಇದ್ರೆ ಅವನು ಗಚ್ಚಿನ ಗುರುವಾಗಿಲ್ಲ, ಇಂದಿಗೆ ಸೇವಾ ಸಾಕಂದಳು.
ಹೌದು. ಅವಾಗ ಮಾಳಪ್ಪ ಏನತ್ತಾನ್ರಿಪ್ಪ?
ಇವಾ ನಮ್ಮ ಅಪ್ಪಗಳು ನಮ್ಮ ಮುತ್ತೆಗಳು ಇವಾ ಮುಂದೆ ಕಿಟ್ಟಿರಿ ಹೆಜ್ಜೆ ತೆಗೆದು ಹಿಂದೆ ಕಿಟ್ಟಿಲಿವಾ.
ಏನ್ ಮಾಡ್ಯಾರ ತಮ್ಮ? ಗುರಿಗೆ ವಚನ ಕೊಟ್ಟು ಬಂದಿನಂದ್ರ
ವಚನಕ್ಕೆ ಭ್ರಷ್ಟ ಆಗದಿಲ್ಲ ನೀವು ಆತ್ ಕೇಳ್ದ.
ನಾ ಹೋಗವನೆ.
ಅವಾಗ ತಾಯಿ ಅಂತಾಳ.
ಏನತ್ತಾಳ್ರಿಪ್ಪ?
ಮಳಪ್ಪ, ಸಿತ್ತರ ಹೊಟ್ಟಿನ ಹುಟ್ಟಿ ಶಿವನುಣ್ಯ ಮಾತಾಡಿದ್ಯೋ, ಖುಷಿ ನುಡಿಲಿಲ್ಲ, ಹರಾಮುನಿದ ನಿನ್ನ ಗುರು ಕೈಯ ಬ್ಯಾರೆ ಹೋಗಂದ್ರ ತಾಯಿ.
ಅವಾಗ ಸಸಿ
ಇರೋ ಶರಣಿನ ಕರೆದು ಹೇಳ್ತಾಳ.
ಏನಂತ ಹೇಳ್ತಾಳ್ರಿಪ್ಪ?
ನಿನ್ನ ಪದವಿಯರ ಮಾಳಿಂಗರ ಬಂದ ನಾವು ಊಟಗಡ್ಡೆ ಒಳಗ ಝಾಮ ಜಳಕ ಮಾಡಿಸ್ಬೇಕು, ನೇನ್ ನಿಷ್ಠೆ ಮಾಡಿಸ್ಬೇಕು.
ಊಟ ಮಾಡಿ ಸಚ್ಕೊಂಡು ಬೇಕಂದ ಕಾಲಕ್ಕ.
ಅವಾಗ ಇರೋ ಶರಣಿ ಝಾಮ ಜಳಕ ಮಾಡಿದಳು, ನಿಯಮ ನಿಷ್ಠೆ ಮಾಡಿದಳು.
ಸಣ್ಣನೆ ಸರಿದುಟ್ಟು ಬಣ್ಣನೆ ಬಿಗದುಟ್ಟು ಬಾಚಿ ಬೇತ ತಕೊಂಡು ಸೇಳಿ ಕುಂಕುಮ ತುಂಬಿಕೊಂಡು ತಿಂದ ಸಿಮ್ಮೆ ಮಾಡಿ ರನ್ನದ ಕೊಡ ಹಿಡ್ಕೊಂಡು.
ಬಣ್ಣದಾಗ ಶಿಲೆ ಹಾಯ್ದು ಬಂದ ಮುತ್ತಿನ ಮುರಿಯೋ ಹಳದಾಗ ಗಲಿಬಿಲ ಕೊಡ ತೊಳೆದು ತರಿವಡು ಸೀತಾಳ ತುಂಬಿ ಝಾಡಿಸಿ ಮಂಡಿಲಿ ಹೊತ್ತುಕೊಂಡು.
ಅವಾಗ
ಮನೆಯೊಳಗೆ ಬಂದ ಕಾಮನೇರ ಹಂಡ್ಯಾದಾಗ ಸೀತಾಳ ಕಾಸಿದ್ರೆ ಬೆಳ್ಳಿ ಬಟ್ಟಲದೊಳಗೆ ತುಪ್ಪ ಕಾಸಿದಳು.
ತುಪ್ಪ ಕಾಸಿಳು. ಹೌದಾ?
ಅವಾಗ ಮಾಯಕೋರ ಮಾಳಪ್ಪ ದಗದಗ ದಗದಿ ಕಳೆದು
ಗಂಚಿನ ಬಸಲಾಗ ಹೋಗಿ ಮೂರುತ್ತೆ ಅದ.
ಮುರುತ್ಯಾದ. ಅವಾಗ ಈರೋ ಶರಣಿ ಬೆಳ್ಳಿ ಬಟ್ಟ ತುಪ್ಪ ಒಯ್ದು ಮಂಡಿ ಉಣಿಸ್ಬೇಕು ಅನ್ನೋದ್ರಾಗ
ಏನ್ ಮಾಡ್ಯಾನ ಮಾಯಿಕೊರ ಮಾಳಪ್ಪ?
ಮಾಳಪ್ಪ ಹೆಣ್ಣಿನಲ್ಲಿ ದಿಡ ಭಕ್ತಿ ಆದೇನಿಲ್ಲ ತಿಳ್ಕೊಬೇಕಂತ ಹೇಳಿ.
ಏನ್ ಮಾಡ್ಯಾನ್ರಿಪ್ಪ?
ಎಡಕಿನ ಜಡಿ ಬಿಚ್ಚದ ಎಡಕ್ಕೊಂದು ಮಿಡಿನಾಗ್ರ ಹೆಡಿ ತೆಗೆದಾಡತ್ತು, ಬಡಕಿನ ಜಡಿ ಬಿಚ್ಚದ ಹೆಂಗ?
ಅಲ್ಲಕ್ಕೊಂದ್ ಮಿಡಿನಾಗ್ರ ಎಡಿ ತೆಗೆದ ಆಡ್ಲಕತ್ತ.
ಅವಾಗ ಈರವ ಶರಣಿ ಹಿಂಗ ತೆಳಗಿಟ್ಟು ಶರಗೊಡ್ಡಿ ಬೇಡ್ಕೊಂಡ.
ಬೆಳ್ಳಿ ಬಟ್ಟಲ ಏನತ್ತ?
ಇಪ್ಪ.
ಯಾಕ?
ನಾನು ಮಾನವಳು.
ನಾ ಮನುಷ್ಯಳು.
ಎಡಕ್ಕಿ ನಾವು ಶಿಡಿಯಾಣಿಸಿದ್ದೀವಿ, ಬಲಕಿ ನಾವು ಹುನ್ನೂರ್ಸಿದ್ದ, ನಮ್ಮತ್ತರ ಕಣ್ಣಿಗೆ ಹೊಟ್ಟೆ ನೀ ಬೀಳ್ಬಾರ್ದಪ್ಪ.
ಅವಾಗ ಮಾಳಿಂಗರ ಮನಸ್ಸು ಹೆಂಗಾಗಿತ್ರಿಪ್ಪ?
ಮಾಯಕ್ವಾರ ಮಾಳಪ್ಪನ ಮನಸ್ಸು ತುಪ್ಪ ಕಾಸಿ ತುಪ್ಪ ಸೋಸಿದ್ರು.
ತುಪ್ಪನ ಕಸರು ಉಳಿದ ಕರೆ ಮಾಳಪ್ಪನ ಮನಸ್ಸಿನಾಗ
ಕಸರು ಉಳಿಲಿ ಝಳ ಝಳ ಝಳ.
ಜಳ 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 ತೊಳೆದು ಮುತ್ತಾಯ್ತು.
ಅವಾಗ ಎಡಕಿನ ನಾಗರ ಎಡಕ್ ಮಾಯತ್, ಬಲಕಿನ ನಾಗರ ಅವಾಗ ಇರೋ ಶನಿ ಬೆಳ್ಳಿ ಬಟ್ಟಲ ತುಪ್ಪ ಇದು ಮಂಡಿ ಉಳಿಸಲು ಜಾಮ ಜಳಕ ಮಾಡಿಸಿದ್ರು, ನೇಮ ನಿಷ್ಠೆ ಮಾಡಿಸಿದ್ರು.
ಬಲಕ ಮಾಯ ಆಯ್ತು. ಹೌದಾ?
ಅವಾಗ ಮಾಯಿಕೋರ ಮಾಳಪ್ಪ ದಗದಾಗ ದಗದಿ ಕಳೆದ ಕಂಬಳಿ ಮುಸುಕು ಹೊಡ್ಕೊಂಡು ದೇವ್ರ ಕೋಲಾಗ ಹೋಗಿ ಊಗಿನ ಹೊಗ್ಗಿಕೊಂಡು ಕಂಬಳಿ ಮುಸುಕು ತಗದು ತಾಯಿ ಕನ ಪಂಚಾಮೃತನಿಗೆ ಮಾಡಿ ಮುಂದೆ
ಮುಂದೆ ತಂದಿಟ್ಟಿಳ ತಾಯಿ.
ಅವಾಗ ಮಾಯ್ಕೋರ್ ಮಾಳಪ್ಪ ವಿಚಾರ ಮಾಡ್ರ ಮನುಷ್ಯನ.
ಏನತ್ತಾನ?
ಊಟ ಮಾಡಿ ಹೋಗ್ತೀನಿ.
ಗುರು ಸಿಟ್ಟಾಕನ.
ಉಳ್ಳಾರ್ದೆ ಹೋಗ್ತೀನಿ.
ತಾಯಿ ಸಿಟ್ಟಾಕಳ.
ಅವಾಗ ಮಾಯ ರೂಪದಿಂದ ಊಟ ಮಾಡ್ಕೊಂಡು ಹೆಂಗ ಮಾಡ್ದ?
ಹೆಂಗ?
ಎತ್ತದ ತುತ್ತ ಮ್ಯಾಗ ಗುರುವಿಗೆ ಉಣಿಸ್ತಿದ್ದ.
ಹೌದಾ? ಬೆಳಕಿಗೆ ಬಂದ್ ಕೂತಿದ್ದೇನು ಬೀರಪ್ಪ?
ವೀರಪ್ಪ.
ಹೌದು ಹೌದು.
ಗುರುವಿಗೆರೆ ಉಂಡಂಗಾಗ್ಲಿಲ್ಲ. ತಾಯಿಗೆರೆ ಉಂಡಂಗಾಯ್ತು.
ಹೌದು.
ಊಟ ಮಾಡಿಕೊಂಡು ಹೋಮದ ಕಂಬಳಿ ಹೆಗಲತ್ತ ಬಂಡಾರ ಚಲ ಬಗ್ಲಿ ಹಾಕೊಂಡು
ಹೌದು. ನೇಮದ ಬೆತ್ತ ಕೈಯಾಗ ಹಿಡ್ಕೊಂಡು ಎಲ್ಲಿ ಬಂದ್ರಿಪ್ಪ ಮಾಯಿಕೋರ ಮಾಳಪ್ಪ?
ಕೈಯ ಹಿಡ್ಕೊಂಡು ಮುತ್ತಿನ ಮುರಿ ಹಳದಾಗ ಹೈದು ಬಪ್ಪಲಿ ಬನದಾಗ ಹಾಯ್ದು
ಎಡಕ ಚೋಟಿ ಮಾಡ್ಕೊಂಡು ಬಲಕ್ ಚಿವಣಿಗೆ ಮಾಡ್ಕೊಂಡು ಬೀಸಾಳ ಗುತ್ತಿಗೆ ಬಂದ್ ನಿಂತ.
ಬೀಜಾನ ಹೊತ್ತಿಗೆ ಬಂದ ನಿಂತ. ಮುಂದು ಬೀರಪ್ಪಗರು ಸಂಜೆನಾಗ್ಯದ.
ಹೌದು.
ಮಾಯಕೋರ ಮಾಳಪ್ಪ ಎಲ್ಲಿ ಬಂದಾನ? ಹೊಂಟಾನ ಬೀಜಾಲ ಗುಟ್ಟಿ ಬಿಟ್ಟು ಉಮದಿ ಹೊರಿ ಹೊಳದಾಗ ಬಂದಾನ. ಹೊರ ಸಂಜೆನಾಗಿ ಬಂದು ಬೀರಪ್ಪಗ ಮತ್ತು ಮಾಯಕೋರ ಮಾಳಪ್ಪಗ ವಾದ ನಡೆದದ.
ಹರಿದಾಗ.
ಹಳದಾಗ ಏನಂತಾನ?
ಏನತ್ತಾನ್ರಿಪ್ಪ?
ಗುರು ಅಂತಾನೆ, ಮಾಳಪ್ಪ ನೀ ತಂದಂಗಾಯ್ತು.
ನಾ ಮುಡ್ದಂಗ ಆಯ್ತು ಮಾಳಪ್ಪ, ಹೋಗಬೇಡ.
ಹೋಗಬೇಡ ಅಂತ ಹೇಳಿ ಮಾಯಕೋರ ಮಾಳಪ್ಪಗ ಸಿದ್ಧ ಬೀರಪ್ಪಗ ವಾದ ನಡೆದದ ಎಲ್ಲಿ?
ಉಮರಿ ಹರಿ ಹಳದಾಗ.
ಉಮದಿ ಹೊರಿ ಹಳದಾಗ. ಇಲ್ಲಿ ಕನ್ಮಡಿ ಊರಾಗ ತರ್ವೀರಿ ಬುಳ್ಳಪ್ಪ ಮಾಸ್ತರಾಗ ಹುಟ್ಟಿಗೆ ರಾಯಣ್ಗ ನಡೆದದ ಇವತ್ತು ವಾದಲ್ಲಿ. ಅದು ವಾದ ಅಲ್ಲಿ ಅದ, ಇದು ಇಲ್ಲಿ ಅದ.
ಎಲ್ಲಿ ಅದ?
ಹಾ.
ಒಳಗ ಬಂದ್ಬಿಡ್ತದೆ.
ಸಿದ್ಧರ ಜಾಡಿ ಒಳಗಿನ ಮಾತ.
ಹೌದು.
ಹಿಂಗ ನಡೆದದ.
ನಡೆದ.
ಮುಂದೆ ಪವಾಡಿ ಹಣ ಮಾಡಿದನು ಸಿದ್ಧರ ಸ್ಟೋರಿ ಸ್ವಲ್ಪ ನಮ್ಗೆ ಗೊತ್ತಿದ್ದಟ್ಟಿದ್ದಟ್ಟು
ಹೇಳ್ಕೋತ ಹೇಳ್ಕೋತ ಹೋಗುದದ.
ನಾವ್ ಇಲ್ಲಿಗೆ ತಂದು ಬಿಟ್ಟೆ ಬುಳ್ಳಪ್ಪ ಮಾಸ್ತರ್ ಅದ್ರ ಸ್ವಲ್ಪ ನೋಡೋಣ ಎಲ್ಲರಿಗೆ ಹೋಯ್ತಾರ.
ಹಾ, ಹೌದು ಹೌದು.
ಯಾಕಂದ್ರೆ ಸಿದ್ಧರ ಜಾಡಿ ಕೇಳೋದಂದ್ರೆ ಹಂಗೆ ಇರ್ತದ್ರಿ.
ಹೌದೌದು.
ಎಲ್ಲಿ?
ಇನ್ನ
ಇನ್ನ ವಿಷಯದ ಕಡೆ ಬಿಡುದು.
ಹಾ, ವಿಷಯ.